ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಅಡೆ ದೋಸೆ. ಅಡೆ ದೋಸೆಗೆ ಫಸ್ಟು ಅಕ್ಕಿ. ನಿಮ್ಮ ಕಡೆ ಕುಸುಬಲಕ್ಕಿ ಇದ್ದರೆ ಕುಸುಬಲಕ್ಕಿ ಒಂದು ಅರ್ಧ ಲೋಟ, ಅಕ್ಕಿ ದೋಸೆ ಅಕ್ಕಿ 2 ಲೋಟ. ನನ್ನ ಕಡೆ ಕುಸುಬಲಕ್ಕಿ ಇಲ್ಲ ಅಂತಂದು ನಾನು 3 ಲೋಟ ಇದು ಅಕ್ಕಿ ತೊಗೊಂಡೇನಿ. ಇಲ್ಲಿ 3 ಲೋಟ, ಈ ಬಟ್ಲದಾಗೂ ಒಂದು 2 ಲೋಟ ಹಾಕಿ ತೊಗೊಂಡೇನಿ. 3 ಲೋಟ ಅಕ್ಕಿ ತೊಗೊಂಡೇನಿ. ಅದಕ್ಕೆ 1 ಲೋಟ ಅಷ್ಟು ತೊಗರಿಬೇಳೆ, ಅರ್ಧ ಲೋಟ ಕಡಲೆಬೇಳೆ, ಅರ್ಧ ಲೋಟ ಉದ್ದಿನಬೇಳೆ, ಅರ್ಧ ಲೋಟ ಹೆಸರುಬೇಳೆ. ಇಷ್ಟು ಈ ಲೋಟದಿಂದ ಅಳತೆ ಇಟ್ಕೊಂಡಿದ್ದೀನಿ. ನೀವು ಸಣ್ಣ ಲೋಟ. ಆಮೇಲೆ ಒಂದು 10ರಿಂದ 10ರಷ್ಟು ಇದು ಬ್ಯಾಡಗಿ ಮೆಣಸಿನ್ಕಾಯಿ, 1 ಸ್ಪೂನ್ ಜೀರಿಗೆ, ಮೆಣಸು 1 ಸ್ಪೂನು, ಮೆಂತ್ಯ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಇಟ್ಕೊಂಡೇನಿ. ಇದು ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ಈ ಎಲ್ಲ ಬೇಳೆ ಅಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕಂದರೆ ಇದ್ರದಾಗ ಸಬ್ಬಕ್ಕಿ ಹಾಕ್ಕೋಬೋದು. ನಾ ಸಬ್ಬಕ್ಕಿ ಹಾಕ್ತಾಯಿಲ್ಲ. ಈ ತೊಗರಿ ಬೇಳೆ 1 ಲೋಟ ತೊಗೊಂಡೇನಿ. ತೊಗರಿ ಬೇಳೆ ಮಾತ್ರ ಬೇಳೆದಾಗ ಪ್ರಮಾಣ ತೊಗರಿ ಬೇಳೆದು 1 ಲೋಟ ಜಾಸ್ತಿ, ಉದ್ದಿನ ಬೇಳೆನೂ ಅರ್ಧ ಲೋಟ. ಇದೆಲ್ಲ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಒಂದು 5 ಅವರ್ ಅಥವಾ 6 ಅವರ್ ನೆನೆ ಹಾಕ್ಕೋಬೇಕು. ಈ ಥರ 5-6 ಅವರ್ ನೆನೆ ಹಾಕ್ಕೋಬೇಕು. ಇದರಲ್ಲೇ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಇದರಲ್ಲೇ ಹಾಕ್ಕೊಂಡು ಬಿಡಬೇಕು. ಜೀರಿಗೆ, ಮೆಣಸು, ಏನು ಮೆಂತೆ ಇದೇನಿದೆಯಲ್ಲ ಸಪ್ರೇಟಾಗಿ ಬೇಕಂದರೆ ನೆನೆಸ್ಕೋಬೇಕು. ನಾನು ಸಪ್ರೇಟಾಗೇ ನೆನೆಸ್ಕೋತೇನೆ, ಯಾಕಂದರೆ ಮತ್ತೆಲ್ಲ ನೀರು ತೆಗ್ದಾಗ ಜೀರಿಗೆ ಮೆಂತೆ ಇದನ್ನಾಗೋಕೆ ಬೀಳೋ ಸಾಧ್ಯತೆ ಇರುತ್ತೆ. ಅದ್ರಗೋಸ್ಕರ ಇದು ಈ ಥರ ನೆನೆ ಇಟ್ಕೋಬೇಕು. ಈ ಎರಡೂ ಒಂದು 5-6 ಅವರ್ ನೆನೆಸ್ಬೇಕು ಇದನ್ನು.
ನೋಡಿ ವೀಕ್ಷಕರೇ, ಈ ಥರ ಬೆಳಗ್ಗೆ 5 ಅವರ್ ಆಗಿದೆ ನೆಂದು ರುಬ್ಬಿಟ್ಟೆನಿ. ಇನ್ನು ಇದಕ್ಕೆ ಇನ್ನು ಸ್ವಲ್ಪ ಇದು ಬೇಳೆ ಕೆಳಗೆ ಉಳ್ದು ಅದಕ್ಕೆ ಮೆಣಸಿನ್ಕಾಯಿ ಏನು ನೆನೆಸಿದ್ವಲ್ಲ, ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಮೆಂತ್ಯ ಇಷ್ಟು ರುಬ್ಬುತ್ತಾ ಇದ್ದೇನೆ. ಈ ರುಬ್ಬೇನಿ, ಇದಕ್ಕೆ ಇದು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಎಲ್ಲ ಬೇಳೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಈ ಥರ ಬೇಕಾದರೆ ನೀವು ಕೈಲೇ ಇದನ್ನು ಮಾಡ್ಕೋಬೋದು. ನಾನು ಸೌಟ್ಲೆ ಇದನ್ನು ಮಾಡ್ತಾಯಿದ್ದೇನೆ. ಈ ಥರ ಕಲರ್ ಚೇಂಜ್ ಆಗುತ್ತೆ, ಪಿಂಕ್ ಕಲರ್ ಆಗುತ್ತೆ ನೋಡಿ, ಪಿಂಕ್ ಕಲರ್ ಆಗುತ್ತೆ. ಇದು ಒಂದು 8 ಅವರ್ ನೆಂದರೆ ಚೆನ್ನಾಗಿರುತ್ತೆ. ರಾತ್ರಿ ನೀವು ರುಬ್ಬಿ ಇಟ್ಟರೆ ಬೆಳಗಿನ ಜಾವ ಮತ್ತೆ ಇದಕ್ಕೆ ಮಸಾಲೆ ಬೇರೆ ತೋರಿಸ್ತೀನಿ, ಅದನ್ನು ಹಾಕಬೇಕು. ವೀಕ್ಷಕರೇ, ಬೆಳಗಿನ ಶುಭೋದಯ. ಇವತ್ತು ನಿನ್ನೆ ಏನು ಅಡೆಗೆ ನೆನೆಸಿಟ್ಟಿದ್ದೆಲ್ಲ ಅದು ಈ ಥರ ಚೆನ್ನಾಗಿ ಉಕ್ಕಿದೆ. ಇದಕ್ಕೆ ನಾನು ಇಲ್ಲೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ. ಆಮೇಲೆ ಹಸಿ ಶುಂಠಿ ತುರಿದು ಇಟ್ಕೊಂಡೇನಿ. ನಿಮಗೆ ಬೇಕಂದರೆ ಹೆಚ್ಚಿಟ್ಕೋಬೋದು. ಅದರ ಜೊತೆ ಚಿರೋಟಿ ರವೆ. ಚಿರೋಟಿ ರವೆಗೆ ಇವಾಗ ಅದು ಚಿರೋಟಿ ರವೆ ಆಪ್ಷನಲ್ಲು. ನೀವು ಬೇಕಂದರೆ ಗರಿ ಗರಿ ಬೇಕು ಪಾಡೆ ಅಂತಂದರೆ ಚಿರೋಟಿ ರವೆ ಹಾಕ್ಕೋಬೇಕು. ನಾ ಇದಕ್ಕೇ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ.
ಇದು ಹಸಿ ಶುಂಠಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ತಿನ್ನೋ ಸೋಡಾ ಸ್ವಲ್ಪ ಹಾಕ್ತಾಯಿದ್ದೇನೆ. ಅಡುಗೆ ಸೋಡಾ ಹಾಕಿದ್ದೇನೆ. ಇದಕ್ಕೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಈ ಥರ ನೀರು ಹಾಕ್ಕೊಂಡು ದೋಸೆ ಹದಕ್ಕೆ ಕಲಿಸ್ಕೋಬೇಕು. ಹಿಟ್ಟನ್ನ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಆಗಿದೆ ಇಲ್ಲೋ ನೋಡಲಿಕ್ಕೆ ಒಂದು ಸ್ವಲ್ಪ ನೀರು ಸಿಮ್ಸೇನಿ. ಅದು ನೀವು ನಿರ್ಲಿಪ್ತ ಹಂಚಿದ್ರೆ ಅದಕ್ಕೆ ಮಾತ್ರ ಸಿಮಿಸ್ಬೇಡ್ರಿ. ಈ ಥರ ಒರೆಸ್ಕೋಬೇಕು ಒಂದು ಬಟ್ಟೆಲೆ. ಒಂದು ಸ್ವಲ್ಪ ಎಣ್ಣೆ ಈ ಥರ ಹಾಕ್ಕೊಂಡು ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು.
ನಿಮಗೆ ಗರಿ ಗರಿ ಬೇಕಂದರೆ ಚಿರೋಟಿ ರವೆ ಹಾಕೋರಿ, ಅಂದರೆ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಸಾಫ್ಟ್ ಬೇಕಪ್ಪ ಅಂತಂದರೆ ಚಿರೋಟಿ ರವೆ ಅವಶ್ಯಕತೆ ಏನಿಲ್ಲ. ಈ ಥರ ನೋಡಿ ಬೆಂದಿದ್ದ ಸ್ವಲ್ಪ ಬೇಳೆ ಬೇಯೋದು, ನಾಲ್ಕು ಥರದ ಬೇಳೆ ಹಾಕಿರ್ತೇವಲ್ಲ, ಅದ್ರಗೋಸ್ಕರ ಬೇಯೋದು ಸ್ವಲ್ಪ ನಿಧಾನ ಆಗುತ್ತೆ. ಈ ಥರ ಇದನ್ನು ಮಾಡಿ ನೋಡಿ. ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎಲ್ಲ ಥರದ ಬೇಳೆ ಎಷ್ಟು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇದಕ್ಕೆ ನೀವು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎರಡೂ ಕಡೆ ಬೆಂದಿದೆ ನೋಡಿ. ಇವಾಗ ಇದಕ್ಕೆ ಕಾಂಬಿನೇಷನ್ನು ಕಾಯಿ ಚಟ್ನಿ, ಆದರೆ ನಾನು ಹೀರೆಕಾಯಿ ಚಟ್ನಿ ಮಾಡಿದ್ದೇನೆ. ಈ ಥರ ನೋಡಿ, ಈ ಥರ ಬೆಂದಿದೆ. ಈ ಥರ ತೆಳುನೂ ಹಾಕ್ಕೋಬೋದು. ಇನ್ನೊಂದು ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ತೆಳ್ಳಗೆ ಹಾಕೇನಿ, ಗರಿ ಗರಿಯಾಗೆ ಆಗಿದೆ. ಇದಕ್ಕೆ ನೀವು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎರಡೂ ಕಡೆ ಬೆಂದಿದೆ ನೋಡಿ. ಇವಾಗ ಇದಕ್ಕೆ ಕಾಂಬಿನೇಷನ್ನು ಕಾಯಿ ಚಟ್ನಿ, ಆದರೆ ನಾನು ಹೀರೆಕಾಯಿ ಚಟ್ನಿ ಮಾಡಿದ್ದೇನೆ. ಈ ಥರ ನೋಡಿ, ಈ ಥರ ಬೆಂದಿದೆ. ಈ ಥರ ತೆಳುನೂ ಹಾಕ್ಕೋಬೋದು. ಇನ್ನೊಂದು ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ತೆಳ್ಳಗೆ ಹಾಕೇನಿ, ಗರಿ ಗರಿಯಾಗೆ ಆಗಿದೆ. ಇದಕ್ಕೆ ಇದಕ್ಕೆ ನಾನು ಕಾಂಬಿನೇಷನ್ನು ಹೀರೆಕಾಯಿ ಚಟ್ನಿ ಮಾಡಿದ್ದೀನಿ. ಹೀರೆಕಾಯಿ ಚಟ್ನಿ ಅಥವಾ ನಿಮಗೆ ಕಾಯಿ ಚಟ್ನಿ ಬೇಕಂದರೆ ತುಂಬ ಸೂಪರಾಗಿರುತ್ತೆ. ಅದನ್ನು ಹೀರೆಕಾಯಿ ಸಿಪ್ಪೆ ಇರೋದ್ರಿಂದ ಅದನ್ನೇ ಚಟ್ನಿ ಮಾಡೀನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆಲ್ಲ ಶೇರ್ ಮಾಡಿ. ಮಾಡಿ ನೋಡಿ. ನಿಮಗೆ ಈರುಳ್ಳಿ ಬೇಡ ಅಂದರೆ ಇದರದಾಗ ಅದು ನೀವು ಈರುಳ್ಳಿ ತಿನ್ನೋ, ಕೆಲವೊಬ್ಬರು ಈರುಳ್ಳಿ ಬೆಳ್ಳುಳ್ಳಿ ಎರಡೂ ತಿನ್ನಂಗಿಲ್ಲ, ಅಂಥವರು ನೀವು ಕ್ಯಾಬೇಜ್ ಹಾಕ್ಕೋಬೋದು, ಅದು ಚೆನ್ನಾಗೇ ಇರುತ್ತೆ. Thank you.